ಅಲ್ಲೇ ಬೇಡ ನೀವೊಂದು
ಎಂತ ಹುಚ್ಚಿನ ಸಂತೆ ಇದೆ. ಏ ಬಿಟ್ಟು ಹೋದ ಅವಳೊಟ್ಟಿಗೆ ನೀವು ಹೋಗು, ನೀವು ಉಮ್ಮಳಿಸುವುದು ನಿಂಗೆ ಎಷ್ಟೊತ್ತಿಗೆ ನಿಂಗೆ ಅವೆಲ್ಲ ಉಮ್ಮಳಿಸೋದು ಅಂತ ಹೇಳಲಿಕ್ಕೆ ಆಗುವುದಿಲ್ಲ.
ಒಂದು ದುಃಖ ಬರುವುದಿಲ್ಲ ಪುರೋಹಿತರ.
ನೀನು ದುಃಖ ಪಡುವುದು ಎಂತಕ್ಕೆ? ಒಂದು ತಂಗಿಯನ್ನು ಕಳಿಸಿಕೊಡುವ ಹೊತ್ತಿಗೆ ದುಃಖದಲ್ಲಿ ಕಳಿಸಿಕೊಡುವುದ, ನಗು ನಗುತ್ತಾ ಕಳಿಸಿಕೊಡ್ಬೇಕು.
ಮತ್ತೆ
ಇವೊಂದು ಎರಡನೇ ವೇಷ ಶುರುವಾಯಿತು. ಏನು ಸಂಬಂಧ ಪುಣ್ಯಾತ್ಮ ಅಲ್ಲಿಂದ ಅಲ್ಲಿಗೆ.
ಎಂತ
ನೀ ನಗಾಡಿದ್ರೆ ಅವಳು ನಗಾಡುದು, ನೀ ಹತ್ರ ಅವಳು ಅಳು.
ಬಾವ, ಇವಳು ಮನೆ ಕೆಲಸ. ಹೌದು ಬಾವ,
ಅದೇ ಮನೆ ಒಳಗೇ ಕೆಲಸ. ಹೊರಬದಿಯೆಲ್ಲ ಕೆಲಸ ಮಾಡುವುದಿಲ್ಲ.
ನೀವು ಬೇಡ ಇದ್ದುದೆಲ್ಲ ಹೇಳ್ಬೇಡಿ ಸ್ವಾಮಿ. ಈಗ ನಗುವು ಬೇಡ, ದುಃಖವೂ ಬೇಡ.
ಹಾ, ನೀ ಮೊದಲೇ ಹೇಳ್ತಿದ್ಯಲ್ಲ ಹಾಗೆ ಹೇಳು.
ತಂಗಿ, ಇವತ್ತು ನೀನು ನಿನ್ನ ಅಣ್ಣನ ಸಮ್ಮುಖದಲ್ಲಿ ಒಬ್ಬನನ್ನ ಮದುವೆಯಾಗಿ ಮತ್ತೊಬ್ಬನ ಮನೆಗೆ ಹೋಗ್ಲಿಕ್ಕಿದ್ದೀಯ.
ಹಾ, ಏನಣ್ಣ ಹೇಳುದು ನೀನು? ಒಬ್ಬನನ್ನ
ಒಬ್ಬನ ಮದುವೆ ಆಗೋದು ಮತ್ತೊಬ್ಬನ ಮನೆಗೆ ಹೋಗುದು.
ಒಬ್ಬನನ್ನ ಒಬ್ಬನ ಮನೆಗೆ ತಡೀರಿ, ಗಡಿಬಿಡಿ ಮಾಡಬೇಡಿ.
ನೀವು ಆಚೆ ಈಚೆ ಮಾಡ್ಬೇಡಣ್ಣ.
ಇಲ್ಲ ಇಲ್ಲ, ನಾನು ಸರಿ ಹೇಳಿದ್ದೇನೆ.
ನೀ ಎಂತ ನೀ ಹೇಳ್ದಾಗೆ ಅವಳು ಎಲ್ಲಾದ್ರೂ ಹೋದ್ರೆ
ಇಲ್ಲ ಇಲ್ಲ, ಹಾಗಲ್ಲ. ಇವನನ್ನು ಮದುವೆ ಆದ್ಲಾ?
ಹೌದು.
ಈಗ ನಮ್ಮನೆ ಬಿಟ್ಟು ಇವ್ರ ಮನೆ ಅಂತ ಹೇಳಿದ್ರೆ ಮತ್ತೊಬ್ಬರ ಮನೆ ಅಲ್ವಾ?
ಹಾ, ಅದು ಮತ್ತು ಹಾ ಹಾಗೆ ಹಾಗೆ.
ಇವನನ್ನ ಮದುವೆ ಆಗಿ ಮತ್ತೊಬ್ಬರ ಮನೆಗೆ ಹೋಗು.
ಹಾ,
ಹಾಗೆ ಹೇಳುವ ಬದಲು ಗಂಡನ ಮನೆಗೆ ಅಂತ ಹೇಳಣ್ಣ.
ಅದು ನಿಂಗೆ ಅರ್ಥ ಆಗ್ತದಲ್ಲ ತಂಗಿ?
ನನಗೆ ಅರ್ಥ ಆಗ್ತದೆ.
ಎಲ್ಲ ಅಣ್ಣ ದುಃಖದಲ್ಲೇ ಬಾಯಿ ಬಿಡಿಸಿ ಹೇಳ್ಬೇಕು ಅದನ್ನೆಲ್ಲ. ನೀವು ಅದನ್ನೆಲ್ಲ ಅರ್ಥ ಮಾಡ್ಕೊಳ್ಬೇಕು
ಹಾಗಲ್ಲ ಅಣ್ಣ, ನನಗೆ ಅರ್ಥ ಆಗ್ತದೆ ನೋಡುದು.
ನೀವು ಅವ ಹೇಳ್ದಾಗೆ ಮಾಡಬೇಡ, ಗಂಡನ ಮನೆಗೆ ಹೋಗು.
ತಂಗಿ.
ಓ
ಇದುವರೆಗೆ ನಿನ್ನನ್ನು ಪ್ರೀತಿಯಿಂದ ನೋಡಿಕೊಂಡವರು ನಾವಿದ್ದೇವೆ.
ಹಾ
ನಮ್ಮ ಮನೆಯಲ್ಲಿ ಇದ್ದಷ್ಟು ಸುಖದಲ್ಲಿ ಗಂಡನ ಮನೆಯಲ್ಲಿ ಇರ್ಲಿಕ್ಕೆ ಆಗ್ತದೆ ಅಂತ ಯೋಚನೆ ಮಾಡಬೇಡ ತಂಗಿ. ಗಂಡನ ಮನೆಯಲ್ಲಿ ಸುಖವೇ ಸಿಗ್ತದೆ ಅಂತ ಹೇಳಲಿಕ್ಕೆ ಆಗುದಿಲ್ಲ. ಕಷ್ಟ ಸಿಕ್ಕಿದ್ರೂ ಸಿಕ್ಕಬಹುದು.
ಎಂತಾಯ್ತಾ?
ಕಷ್ಟ ಸಿಕ್ಕಿತು ಅಂತ ದುಃಖ ಮಾಡಬೇಡ ತಂಗಿ.
ಎಂತದ್ದಿದ?
ಕಷ್ಟ ಸಿಕ್ಕಿದ್ರೆ ಗಂಡನ ಬಿಟ್ಟು ಓಡ್ ಬಂದ್ಬಿಡು.
ಬಿದ್ದೆ ಬಿದ್ದೆ ಕೇಳು.
ಎಂತಾಯ್ತಾ?
ನೀವು ಯಾವ ವಾಯ್ದೆ ಹೋದ
ಪಿಟ್ಲಿ ಹೊಡೆದಿದ್ದಲ್ಲಣ್ಣ,
ಏರ
ಎಂತ ಅಲ್ಲಿ ಕಷ್ಟ ಸಿಕ್ಕಿದ್ರೆ ಅಲ್ಲಿಂದ ಓಡಿ ಇಲ್ಲಿಗೆ ಬರುದ.
ತಿಕ್ ತಿಕ್ ಹೋಯ್ತು.
ಹೌದು,
ಅದೇ ಈಗ ಎಲ್ಲಿ ಬಿತ್ಕೊ ಬಂದ?
ಕಷ್ಟ ಸಿಗ್ಲಿ ಸುಖ ಸಿಗ್ಲಿ ಆ ಗಂಡನ ಮನೆಯಲ್ಲೇ ಕಾಲ ಕಳಿಬೇಕಂತ ಹೇಳು.
ಹಾ,
ಎಲ್ಲಿ ಬಿದ್ದದ್ ಬೇಡ.
ಕಷ್ಟ ಆದ್ರೂ ಗಂಡನ ಮನೇಲೇ ಇರುವುದಾ?
ಹಾ, ಕಷ್ಟ ಸುಖವೂ ಅಲ್ಲೇ ಕಷ್ಟವೂ ಅಲ್ಲೇ, ಎರಡನ್ನು ಹಂಚಿಕೊಂಡು ಬಾಳ್ಬೇಕು.
ಮತ್ತಿದೆಂತ ಇದೆಂತದ್ದು?
ಎಂತ ಮರ ನೀವೊಂದು.
ಮುಂದೆ ಇವ್ರಿಗೆ ವ್ಯವಸ್ಥೆ
ನೋವು ಬರ್ತಿತ್ತದ?
ಹಾ, ಇನ್ನು ಇನ್ನು ಸೀರೆ ಊಟ.
ತಲೆ ನೋಯ್ತಿತ್ತು ನಿಂಗೆ? ಎಂತ ಆತಿತ್ತಾ?
ಬನ್ನಿ.
ನೀರು ಬೇಕಾ?
ನೀರೆಂತ ಬೇಕಾ?
ಬ್ರಾಹ್ಮಣ್ರೆ, ಸಂಜೆ ಮನೆ ಕಡೆ ಬರ್ಲಾ?
ಒಂಥರ ಮಾಡುತ್ತೆ.
ಹಾ, ತವ್ರ ಮನೆಗೆ ಹೋಗಿದ್ದಾಳೆ.
ಎಂತ ಗುದ್ರಿ ಬತ್ತ ನಿಂಗೆ? ಇದು ನೋವಿತ್ತ ನೋವಿತ್ತ? ಎಲ್ಲಿ ಬಿದ್ದದ್ದೆಲ್ಲಿ ನೀನು? ಎಲ್ಲಿ ಬಿದ್ದೆ?
ಎಷ್ಟೊತ್ತಿ ಬಿದ್ದೆ ಕೇಳು.
ನೀ ಎಲ್ಲಿ ಬಿದ್ದೆ?
ನಾಚಿಕೆ ಆಗುದಿಲ್ಲ. ಕೂತ್ಕೊಂಡ್ರೆ ಎದ್ದು ನಿಂತ್ಕೊಳ್ಳಿಕ್ಕೆ ಆಗುದಿಲ್ಲ ನಿಮಗೆ.
ಅವಲ್ಲ.
ಹ.
ಎಲ್ಲಿ ಕಲ್ ಮೇಲೆ ಬಿದ್ಯಾ?
ಕಲ್ಲು ಕಲ್ಲು ಅಂತ ಇದ್ದಿತ್ತ?
ಅವ್ರ ಮನೆಗೆ ಹೋಗಿದ್ದಾರೆ.
ಕಲ್ಲು ಅಂತ ಹೊಡಿತಾ?
ಹೌದಾ? ಅವಳು ಯಾವ ವಿಷಯದಲ್ಲಿ ಬರ್ತಾಳೆ ಅಂತ ನಿಂಗೆ ಗೊತ್ತಾ?
ಎಲ್ಲ ಕಲ್ ಮೇಲೆ ಬಿದ್ಯಾ? ಕೊಂಡಲಕ್ಕೆ ಬಿದ್ದೆ. ಕಲ್ ಮೇಲೆ ಬಿದ್ಯಾ?
ಜಾತಕ ತೋರಿಸ್ಲಿಕ್ಕೆ.
ಯಾರು
ಜಾತಕ ನಾನು
ಒಂದು
ದೂಡದ್ದು ಯಾರು?
ಬಿಡಿಸಿ ನೋಡ್ತೇನೆ.
ಕೆಲಸ ಮಾಡ್ತೀರ ಚಿನ್ನ,
ನೀನು ಒಂದು ಕೆಲಸ ಮಾಡು, ಜಾತಕರಿಂದ ಅಮ್ಮನ ಹತ್ರ ಕೊಟ್ಟು ಕಳಿಸು.
ಕರ್ಕೊಂಡು ಚೌಕಿ ಕರ್ಕೊಂಡು ಪ್ರಸಾದ ಆಯ್ತದ.
ಅವಳು ಬೇಡ, ಅವಳು ಬೇಡ, ಅವಳು ಎಂತಕ್ಕೆ ಅವಳು ನಡಿಲಿಕ್ಕೆ ಆಗುದಿಲ್ಲ.
ಈಗ.